ಮೊದಲನೇದಾಗಿ ಇವತ್ತಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ ಸ್ವಾಗತ ಅನುಷಾ ಕೋರಿದ್ದಾರೆ ಸೊ ಹಾಗಾಗಿ ಥ್ಯಾಂಕ್ಸ್ ಫಾರ್ ಕಮಿಂಗ್ ಅಂತ ಹೇಳ್ತಾ ಸ್ಟಾರ್ಟ್ ಮೊದಲನೇದಾಗಿ ಅಗೇನ್ ವಿಶಿಂಗ್ ಕಾರ್ತಿಕ್ ವೆರಿ ಹ್ಯಾಪಿ ಬರ್ತ್ ಡೇ ಒಳ್ಳೇದಾಗ್ಲಿ ಖುಷಿ ಖುಷಿಯಾಗಿರೋ ಆರಾಮಾಗಿರೋ ಅಂಡ್ ಐ ವುಡ್ ಲವ್ ಟು ಕಾಲ್ ಅನ್ನೋದರ್ ಮುಖ್ಯ ಅತಿಥಿಯ ಒನ್ ಸ್ಟೇಜ್ ಕಾರಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರ್ತಾರೆ ಪಾಪ ಅವ್ರಿಗೆ ಒಂದು ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರು ಸರ್ ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಬರಬೇಕು ನಮ್ ಜೊತೆ ನೀವು ಬಂದ್ರೇಲ್ರಿಗೂ ಖುಷಿ ಪ್ಲೀಸ್ ಕಮ್ ಅದಾದ್ಮೇಲೆ ಮಾಡುದು ಪ್ಲೀಸ್ ಕಮ್ ಪ್ಲೀಸ್ ಕಮ್ ಸೊ ಇವರು ಕೆಲವರಿಗೆ ಗೊತ್ತಿರ್ತಾರೆ ಅಥವಾ ಇನ್ ಕೆಲವರಿಗೆ ಗೊತ್ತಿಲ್ಲ ಪ್ರೀತಿಕಾ ಮ್ಯಾಡಮ್ ನಮ್ಮ ಗುರು ಸರ್ ಅವರ ವೈಫ್ ಸೊ ಈ ಮುಂಚೆ ನಮ್ಮ ಗುರು ಸರ್ ಅವರ ನಲ್ಲಿ ವರ್ಕ್ ಮಾಡಿರೋದ್ರಿಂದ ಎಲ್ರು ಸ್ವಲ್ಪ ಒಳ್ಳೆ ಪರಿಚಯ ಅಂತ ಹೇಳ್ಬಹುದು ಸಣ್ಣ ಪಾತ್ರ ಕೊಡ್ಲಿ ಅಂತ ಕೇಳ್ಕೊಂಡಿದ್ರು ಅಂತ ಡಿಸಪಾಯಿಂಟೆಡ್ ನಾನು ಐ ವಾಸ್ ಎಕ್ಸ್ಪೆಕ್ಟಿಂಗ್ ಎಲ್ಲೋ ಒಂದು ಕೋವಿನೋ ಇನ್ನೊಂದೇನೋ ತಗೊಂಡು ನೀವು ಬಂದು ಫೈಟ್ ಮಾಡ್ತೀರಾ ಎಕ್ಸ್ಪೆಕ್ಟಿಂಗ್ ಸರ್ ಗುರು ಸರ್ ಯೋಚನೆ ಮಾಡಿ ಯಪ್ಪ ಎಂತ ಸುಳ್ಳು ಹೇಳ್ತಾ ಇದಾರೆ ಅಂತ ನನ್ ಕಣ್ ಮುಂದೆ ಕಾಣಿಸ್ತಾ ಇದೆ ವೆರಿ ಬೆಸ್ಟ್ ಟು ದ ಹೋಲ್ ಟೀಮ್ ರಾಮರಸ ಗುರು ಸರ್ ಅವರ ತಂಡದಲ್ಲಿ ಒಂದು ಕಾಮನ್ ಆಗಿ ನಡೆಯುವಂತಹ ಒಂದು ವಿಚಾರ ಅಂತ ಅಂದ್ರೆ ಹೊಸ ಬಗ್ಗೆ ಅವರು ಕೊಡುವಂತಹ ಅವಕಾಶ ಅಂತ ಹೇಳ್ಬಹುದು ಅದು ಒಬ್ರಿಗೋ ಇಬ್ರಿಗೋ ನಡೀತಿತ್ತು ಬಟ್ ಬರೋಬ್ಬರಿ ಹದಿನೈದು ಜನಕ್ಕೆ ಒಟ್ಟಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಸೊ ಥ್ಯಾಂಕ್ ಯು ಸೋ ಮಚ್ ಗುರು ಸರ್ ಇದೇ ರೀತಿಯಾಗಿ ನಿಮ್ಮ ಟೀಮ್ ಇಂದ ಹೊಸೊಬ್ಬರ ಒಂದು ಅಬ್ಬರ ನಡೀತಾ ಇರಲಿ ಅಂತ ಅಂಡ್ ಇದರಲ್ಲಿ ಸ್ಪೆಷಲ್ ಆಗಿ ಅನಿಲ್ ಅವರು ಕೂಡಿಂಗ್ ಹ್ಯಾಪಿ ಟು ಸಿ ಯು ಆನ್ ಸ್ಕ್ರೀನ್ ಅಂಡ್ ನಮ್ಮ ಕಾರ್ತಿಕ್ ಅವರ ಪಾತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅಂದ್ರೆ ತುಂಬಾ ಕ್ರಿಯೇಟಿವ್ ಆಗಿ ತಂಡ ಈ ಒಂದು ಟೀಸರ್ ನ ಮಾಡಿದೆ ಅಂತ ಹೇಳ್ಬಹುದು ಕಾರ್ತಿಕ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಮುಂಚೆ ನಾವು ನೋಡ್ತಾ ಇದ್ದಂತ ಕಾರ್ತಿಕ್ ಅವರ ಒಂದು ಆನ್ ಸ್ಕ್ರೀನ್ ಅಪಿಯರೆನ್ಸ್ ಟೋಟಲ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು ಅಂಡ್ ಆಲ್ಸೋ ಕಾನ್ಸೆಪ್ಟ್ ಯೋಚನೆ ಮಾಡಿದ್ರೆ ತುಂಬಾ ವಿಭಿನ್ನವಾಗಿದೆ ಅದರಲ್ಲಿ ಮಲ್ಟಿಪಲ್ ಕ್ಯಾರೆಕ್ಟರ್ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂಡ್ ಆಲ್ಸೋ ಹಳೇದ್ ಯಾವುದೋ ಒಂದು ವಿಚಾರವನ್ನ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಹಾಗೆ ಅನಿಲ್ ಹೇಳಿದಾಗೆ ಮೊದಲು ಸೆಟ್ ಅಲ್ಲಿ ಶೂಟಿಂಗ್ ಅಲ್ಲಿ ನಡೀತಿತ್ತು ಅಂಡ್ ಅದನ್ನ ಮತ್ತೆ ನಾವು ನೋಡುವಂತ ಅವಕಾಶ ಮಾಡ್ಕೊತಾ ಇದ್ದಾರೆ ಗುರು ಸರ್ ಸೊ ಇಡೀ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಕಾರ್ತಿಕ್ ಹ್ಯಾಪಿ ಬರ್ತ್ ಡೇ ಒನ್ಸ್ ಅಗೇನ್ ಒಳ್ಳೇದಾಗಲಿ ಇದೇ ರೀತಿಯಾಗಿ ನೂರು ಸಿನಿಮಾಗಳನ್ನ ಆದಷ್ಟು ಬೇಗ ಮಾಡಿ ಅಂಡ್ ಪ್ರತಿ ಸಲ ಆ ಬರ್ತ್ ಡೇಗೆ ನಾವೆಲ್ಲರೂ ಬಂದು ವಿಶ್ ಮಾಡೋ ಹಾಗಾಗ್ಲಿ ಎಲ್ಲರಿಗೂ ನಮಸ್ಕಾರ ಮೊದಲೇದಾಗಿ ಕಾರ್ತಿಕ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಒಳ್ಳೇದಾಗಲಿ ಟೀಸರ್ ನೋಡಿದಾಗ ತುಂಬ ಕ್ರಿಯೇಟಿವ್ ಆಗಿ ಲೈಕ್ ಮೂಡ್ ಬಂದಿದೆ ಸೊ ಮೊದಲೇದಾಗಿ ಅವರು ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಡ್ತಿದ್ದಾರೆ ಗುರು ಸರ್ ಸೊ ಅಕಾಡೆಮಿಯಿಂದ ಇನ್ನೂ ಹತ್ತು ಹಲವಾರು ಜನ ಬಂದು ಅವರ ಒಂದು ಒಂದು ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ ನಾನು ಆಚರಿಸ್ತೀನಿ ಸೊ ಒಳ್ಳೇದಾಗಿ ಇಡೀ ಟೀಮ್ಗೆ ಮೂವಿ ಶತ ಶತದಿನೋತ್ಸವವನ್ನು ಆಚರಿಸಿ ಬ್ಲಾಕ್ ಬ್ಲಾಸ್ಟರ್ ಆಗಲಿ ಅಂತ ಆರೈಸ್ತೀನಿ ಧನ್ಯವಾದಗಳು ಹಾಯ್ ಎನ್ ಎಲ್ರಿಗೂ ನಮಸ್ಕಾರ ಸೊ ಹ್ಯಾಪಿ ಬರ್ತ್ಡೇ ಕಾರ್ತ್ರಿಕ್ ಮಹೇಶ್ ಟೀಸರ್ ಲುಕ್ಸ್ ಅಮೇಸಿಂಗ್ ಪ್ರಾಮಿಸಿ ನಾನು ಆ್ಯಕ್ಚುಲಿ ಕಾರ್ತಿಕ್ ಮಹೇಶ್ ಪರ್ಫಾರ್ಮೆನ್ಸ್ ನೋಡಿದ್ದೆ ಈ ಒಂದು ಟೀಸರ್ ಎಲ್ಲ ಏನಂತಾರೆ ಅವ್ರು ಇಡೀ ಪರ್ಫಾರ್ಮೆನ್ಸ್ ಆ ಕ್ಯಾರೆಕ್ಟರ್ ನನಗೆ ನೋಡಿ ತುಂಬಾ ಶಾಕ್ ಆಯಿತು ಆ್ಯಂಡ್ ಇಟ್ ವಾಸ್ ವೆರಿ ನೈಸ್ ಆ್ಯಂಡ್ ಒಳ್ಳೇದಾಗ್ಲಿ ಟೀಮ್ ಗೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಗುರು ಸರ್ಗೆ ಅಂಡ್ ಗಿರಿ ಸರ್ಗೆ ಅಂಡ್ ಮ್ಯೂಸಿಕ್ ಇಸ್ ಅಮೇಜಿಂಗ್ ಇಡೀ ತಂಡಕ್ಕೆ ಎಲ್ಲ ನ್ಯೂ ಕಮರ್ಸ್ ಗೆ ಹಾಗೆ ಟೆಕ್ನಿಕಲ್ ಟೀಮ್ ಗೆ ತುಂಬಾನೇ ಒಳ್ಳೇದಾಗ್ಲಿ ಅಂಡ್ ಆಲ್ಸೋ ನಾವೆಲ್ಲರೂ ನಿಮ್ಮ ಸಕ್ಸಸ್ ಪಾರ್ಟಿಗೆ ಬಂದು ಇದೇ ತರ ಸೆಲೆಬ್ರೇಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸೊ ಆಲ್ ದಿ ವೆರಿ ಬೆಸ್ಟ್ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಆಲ್ ಹ್ಯಾಪಿ ಬರ್ಡೇ ಕಾರ್ತಿಕ್ ಅಂಡ್ ನಾನು ನೋಡಿದ್ದು ಬಿಗ್ ಬಾಸ್ ಅಲ್ಲಿ ನೋಡಿದ್ದು ಕಾರ್ತಿಕೇ ಬೇರೆ ಅಂಡ್ ಈ ಮೂವಿನಲ್ಲಿ ನಾನು ಫಸ್ಟ್ ಟೈಮ್ ನಿಮ್ ಆಕ್ಟಿಂಗ್ ನೋಡ್ತಾ ಇರೋದು ಆಕ್ಚುಲಿ तो तुम चना पूर्व बनते हैं और तुम्हारे चना गोली है तो क्या किस्सा बनती है और गुरु सर वो इडी सर आगे ये इडी तंड क्या ऑल द बेस्ट मूवी चना गोली थैंक्यू अरिजु नमस्कार फर्स्ट ऑफ़ हैप्पी बर्थडे कार्तिक Makeup that's in makeup many more, and uh, obviously in the uh, first time noticed that like a teaser that's come out that's horror and I and feel but So I like the concept of it, and uh, of course, the smith uh, personality all comes concept So conceptually, although facial expressions, acting skills, really, all that and uh, I can't wait to see the movie to be honest in the I know it's going to be successful and um, So obviously firstly you know um, I'd like to congratulate the entire team and, and uh, all the best, this will become a hit. ನಮಸ್ಕಾರ ಮೊದಲನೇದಾಗಿ ಕಾರ್ತಿಕ್ ಹ್ಯಾಪಿ ಬರ್ತ್ಡೇ ನನ್ನ ತಮ್ಮನಿಗೆ ಎಲ್ಲರೂ ಆಶೀರ್ವಾದ ಮಾಡಿ ನೂರು ಕಾಲ ಸುಖವಾಗಿ ಬಾಳಿ ಅಂತ ನಾನು ಆಶೀರ್ವಾದ ಮಾಡ್ತಿದ್ದೀನಿ ಅಂಡ್ ರಾಮರಸ ಟೀಸರ್ ಎಕ್ಸ್ಟ್ರಾಡಿನರಿ ಆಗಿದೆ ರಾಮರಸದಲ್ಲಿ ಕಾರ್ತಿಕ್ ಅವರ ನವರಸನ ನೋಡಬಹುದು ಅಂತ ಅನ್ಕೋತಾ ಇದ್ದೀನಿ ನಾನು ತುಂಬಾ ಚೆನ್ನಾಗಿದೆ ಕಾರ್ತಿಕ್ ಎಷ್ಟು ಟ್ಯಾಲೆಂಟೆಡ್ ಅಂತ ನಾನು ನೋಡಿದೀನಿ ಇಸ್ ಅ ಗುಡ್ ಡಾನ್ಸರ್ ಗುಡ್ ಫೈಟರ್ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ ಸೊ ಅಫ್ಕೋರ್ಸ್ ಎಲ್ಲಾ ತರಹದ ಒಂದು ಪಾತ್ರನೂ ನಿಭಾಯಿಸೋ ಒಬ್ಬ ಟ್ಯಾಲೆಂಟೆಡ್ ಆಕ್ಟರ್ ಪ್ರಾಮಿಸಿಂಗ್ ಆಕ್ಟರ್ ಅಂತ ಹೇಳ್ಬೋದು ಅಂಡ್ ಟೀಸರ್ ತುಂಬಾ ಚೆನ್ನಾಗಿ ಬಂದಿದೆ ಇಡೀ ತಂಡಕ್ಕೆ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ಅಂಡ್ ಸಿನಿಮಾ ದೊಡ್ಡ ಯಶಸ್ಸನ್ನ ಕಾಣಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ ಅಂಡ್ ಬಹಳಷ್ಟು ಜನ ಹದಿನೈದು ಜನ ಹೊಸ ಪ್ರತಿಭೆಗಳು ಬಂದಿದ್ದೀರಾ ಚಿತ್ರರಂಗಕ್ಕೆ ವೆಲ್ಕಮ್ ಆ್ಯಂಡ್ ನಿಮಗೂ ಕೂಡ ಆಲ್ ದ ವೆರಿ ಬೆಸ್ಟ್ ಇಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದೆ ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಿಮಗೂ ಆಲ್ ದ ಬೆಸ್ಟ್ ಹೇಳ್ತಿದ್ದೀನಿ ಮತ್ತೊಮ್ಮೆ ಇಡೀ ತಂಡಕ್ಕೆ ಐ ವಿಶ್ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಕಂಗ್ರಾಚುಲೇಷನ್ ಆನ್ ದ ಥ್ಯಾಂಕ್ ಥ್ಯಾಂಕ್ ಯು ಯು ಸೊ ಸೊ ಫೈನಲಿ ವೆರಿ ಸೀಸಲಿ ಪ್ರೀತಿಕಾ ಗುರುದೇಶ್ ಪಾಂಡೆ ಅವರು ಮ್ಯಾಮ್ ನೀವು ಮಾತಾಡಬೇಕು ಓಕೆ ನಮಸ್ಕಾರ ಎಲ್ಲರಿಗೂ ರಾಮರಸ ಎಲ್ಲ ಇವೆಂಟು ತುಂಬಾ ಚೆನ್ನಾಗಿ ಮೂಡಿಬರ್ತಾ ಇದೆ ಅದಕ್ಕೆ ಕಾರಣ ಆದಂತ ಎಲ್ಲ ಮೀಡಿಯಾದವ್ರಿಗೆ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ಸ್ ಅಂಡ್ ಥ್ಯಾಂಕ್ಸ್ ಕಾರ್ತಿಕ್ ಸ್ವಲ್ಪ ದಿನ ಸೆಟ್ಗೆ ಹೋಗಿದ್ದೀನಿ ನಾನು ಸೊ ನೋಡ್ತಾ ಇರ್ತೀನಿ ಕಾರ್ತಿಕ್ನ ನನಗೆ ಕಾರ್ತಿಕ್ ಅವ್ರನ್ನ ನೋಡ್ತಾ ಇದ್ರೆ ರಾಜ ಹುರಿ ಟೈಮ್ ನೆನಪಾಗುತ್ತೆ ಯಶವಂತ ಡೆಡಿಕೇಶನ್ इंप्रोवेशनू हार्ड वर्क इतिकल काफु ये ताली कार्तिक और दिस बर्डे गिफ्ट टू फ्रम मै सर्व आल दी वेरी वेरी बेस्टिक मैनी मोटू कम थैंक यू एव्री वेरी थैंक यू फॉर्ल फोर कमिंग थैंक यू रिस्ट प्रा मैडम ना महिला या